ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2023ನೇ ಸಾಲಿನ art and culture related, ಕಲೆ ಮತ್ತು ಸಂಸ್ಕೃತಿಯ ರಿಲೇಟೆಡ್ ಆಗಿರುವಂತಹ ಜನವರಿ 2023ರಿಂದ ಡಿಸೆಂಬರ್ 2023ರವರೆಗಿನ ಈ ವರ್ಷದ ಕಂಪ್ಲೀಟ್ ಕರೆಂಟ್ ಅಫೇರ್ಸ್ ಅನ್ನ ಕವರ್ ಮಾಡ್ತಿದ್ದೀವಿ. Art and culture related ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಯಾವ ದೇಶದಲ್ಲಿರುವ ಅಂಗೋರ್ ವಾಟ್ ದೇವಾಲಯ ಮಂದಿರವನ್ನು ಪ್ರಪಂಚದ ಎಂಟನೇ ಅದ್ಭುತ ಎಂದು ಘೋಷಿಸಲಾಗಿದೆ? Very important question. Angkor Wat ದೇವಾಲಯ ಈಗ ಪ್ರಪಂಚದ ಎಂಟನೇ ಅದ್ಭುತ, eighth wonder of the world ಅಂತೇಳಿ ಘೋಷಣೆ ಮಾಡಲಾಯಿತು. ಸೊ ಈ ಅಂಗೋರ್ ವಾಟ್ ದೇವಾಲಯ ಯಾವ ದೇಶದಲ್ಲಿ ಇದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ಕಾಂಬೋಡಿಯಾ ದೇಶದಲ್ಲಿರುವಂಥದ್ದು. Option A is the right answer. Cambodia ದೇಶದ ಈ ಅಂಗೋರ್ವಾಟ್ ದೇವಾಲಯವನ್ನ ರಾಜ ಸೂರ್ಯವರ್ಮನ್ ಎರಡು, ಎರಡನೇ ರಾಜ ಸೂರ್ಯವರ್ಮನ್ ನಿರ್ಮಾಣ ಮಾಡ್ತಾನೆ. ಆಕ್ಚುಲಿ ಅಂಗೋರ್ವಾಟ್ ದೇವಾಲಯ ಪ್ರಾರಂಭದಲ್ಲಿ ವಿಷ್ಣುವಿನ ದೇವಾಲಯ ಮಂದಿರವಾಗಿದ್ದು ನಂತರ ಇದನ್ನ ಬೌದ್ಧ ಮಂದಿರವಾಗಿ ಬದಲಾಯಿಸಿತು. ಈ ಅಂಶ ಕೂಡ ಗೊತ್ತಿರಲಿ. ಯುನೆಸ್ಕೋ ಯಾವ ರಾಜ್ಯದ ಪಾರಂಪರಿಕ ಗಾರ್ಬಾ ನೃತ್ಯವನ್ನು ಸಾಂಸ್ಕೃತಿಕ ವಿರಾಸತ್ ಪಟ್ಟಿಯಲ್ಲಿ ಸೂಚಿಯಲ್ಲಿ ಸೇರ್ಪಡೆ ಮಾಡಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ಗುಜರಾತ್ ರಾಜ್ಯದ ಗಾರ್ಬಾ ನೃತ್ಯವನ್ನ ಯುನೆಸ್ಕೋ ಸಾಂಸ್ಕೃತಿಕ ವಿರಾಸತ್ ಸೂಚಿಯಲ್ಲಿ ಸೇರ್ಪಡೆ ಮಾಡಿದೆ. ಇದು ಭಾರತದ ಒಟ್ಟಾರೆ 15ನೇ ವಿರಾಸತ್ ಸೇರ್ಪಡೆ ಆಗಿರೋದು. ಈ ಯುನೆಸ್ಕೋ ಮೀಟ್ ಇದೆಯಲ್ಲ, ಇದು ಯುನೆಸ್ಕೋ ದಕ್ಷಿಣ ಆಫ್ರಿಕಾದ ಬೋಟ್ಸ್ವಾನದಲ್ಲಿ ಸಭೆಯನ್ನು ನಡೆಸಿ ಈ ಗಾರ್ಬಾ ನೃತ್ಯವನ್ನ ಸಾಂಸ್ಕೃತಿಕ ವಿರಾಸತ್ನಲ್ಲಿ ಈ ಸೂಚಿಯಲ್ಲಿ, ಈ ಪಟ್ಟಿಯಲ್ಲಿ ಸೇರಿಸೋದಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ತು. ಯುನೆಸ್ಕೋ ಭಾರತದ ಕೆಳಗಿನ ಯಾವ ನಗರವನ್ನ ಭಾರತದ ಮೊದಲ ಸಾಹಿತ್ಯ ನಗರ ಅಂತೇಳಿ ಘೋಷಣೆ ಮಾಡಿದೆ? ಸರಿಯಾದ ಉತ್ತರ Kozhikode. Option B is the right answer. Kerala ರಾಜ್ಯದ ಕೋಜಿಕೋಡನ್ನ ಯುನೆಸ್ಕೋ ಭಾರತದ ಮೊದಲ ಸಾಹಿತ್ಯ ನಗರ ಅಂತೇಳಿ ಘೋಷಣೆ ಮಾಡಿದೆ. ಈ ಸಾಹಿತ್ಯ ನಗರ ಅಂದ್ರೆ ಏನು ಕೇಳಿದ್ರೆ, ಒಟ್ಟಾರೆಯಾಗಿ ಈ ನಗರದಲ್ಲಿರುವಂತಹ ನೀತಿಯನ್ನ, ಸಂಸ್ಕೃತಿ ಮತ್ತಿತರ ವಿಷಯಗಳನ್ನ ಪರಿಗಣನೆಗೆ ತೆಗೆದುಕೊಂಡು ಭಾರತದ ಮೊದಲ ಸಾಹಿತ್ಯ ನಗರ ಅಂತೇಳಿ ಘೋಷಣೆ ಮಾಡಿದೆ. 2023ನೇ ಸಾಲಿನ 33ನೇ ವ್ಯಾಸ ಸಮ್ಮಾನ್ ಪುರಸ್ಕೃತರು ಯಾರು? Very important question. ಸರಿಯಾದ ಉತ್ತರ ಪುಷ್ಪ ಭಾರತಿ. ಪುಷ್ಪ ಭಾರತಿಯವರ ಯಾದೇ ಯಾದೇ ಔರ್ ಯಾದೇ ಎನ್ನುವಂಥ ಸಂಗ್ರಹಕ್ಕೆ 2023ನೇ ಸಾಲಿನ ವ್ಯಾಸ ಸಮ್ಮಾನ್ ಅವಾರ್ಡ್ ಆಯಿತು. ಇವರ ಯಾದೇ ಯಾದೇ ಓರ್ ಯಾದೇ ಎನ್ನುವಂತಹ ಔರ್ ಯಾದೆ ಅನ್ನುವಂಥ ಒಂದು ಸಂಗ್ರಹಕ್ಕೆ ಈ ಒಂದು ವ್ಯಾಸ ಸಮ್ಮಾನ್ ಅವಾರ್ಡ್ ಆಯಿತು. ಪ್ರಪಂಚದ ಅತ್ಯಂತ ದೊಡ್ಡ ಕನ್ವೆನ್ಷನ್ ಸೆಂಟರ್ ಯಶೋಭೂಮಿ ಕನ್ವೆನ್ಷನ್ಸ್ ಅನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು? ಸರಿಯಾದ ಉತ್ತರ ನವದೆಹಲಿಯ ದ್ವಾರಕಾದಲ್ಲಿ ಉದ್ಘಾಟನೆ ಮಾಡಲಾಯಿತು. ನವದೆಹಲಿಯ ದ್ವಾರಕಾ ನಗರದಲ್ಲಿ ಯಶೋಭೂಮಿ ಕನ್ವೆನ್ಷನ್ಸ್ ಅನ್ನು ಉದ್ಘಾಟನೆ ಮಾಡಲಾಯಿತು. ಇದನ್ನು ಉದ್ಘಾಟನೆ ಮಾಡಿದ್ದು ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು. ವರ್ಲ್ಡ್ ಸಿಟೀಸ್ ಕಲ್ಚರ್ ಫೋರಂ ಇದಕ್ಕೆ ಸೇರಿದ ಭಾರತದ ಮೊದಲ ನಗರ ಯಾವುದು? ವರ್ಲ್ಡ್ ಸಿಟೀಸ್ ಕಲ್ಚರ್ ಫೋರಂ ಇದಕ್ಕೆ ಸೇರಿದ ಭಾರತದ ಮೊದಲ ನಗರ ಬೆಂಗಳೂರು. Option C is the right answer. Bengaluru ಸೇರ್ತು. ಇದು ಪ್ರಪಂಚದ ಒಟ್ಟಾರೆ 41ನೇ ಸಿಟಿ ಆಗಿದೆ. ಅಂದರೆ ವರ್ಲ್ಡ್ ಸಿಟೀಸ್ ಕಲ್ಚರ್ ಫೋರಂಗೆ ಸೇರಿದ ಪ್ರಪಂಚದ 41ನೇ ನಗರ ಬೆಂಗಳೂರು. ಭಾರತದ ಹೊರಗೆ ಪ್ರಪಂಚದ ಅತ್ಯಂತ ದೊಡ್ಡ ಹಿಂದೂ ದೇವಾಲಯವಾದಂತಹ ಸ್ವಾಮಿನಾರಾಯಣ ಅಕ್ಷರಧಾಮ ಈ ಮಂದಿರವನ್ನ ಎಲ್ಲಿ ಉದ್ಘಾಟನೆ ಮಾಡಲಾಯಿತು? ಇದು ಪ್ರಪಂಚದ ಹೊರಗೆ ಇರುವಂತಹ ಭಾರತದ ಅತ್ಯಂತ ಪ್ರಪಂಚದ ಹೊರಗೆ ಇರುವಂತಹ ಪ್ರಪಂಚದ ಭಾರತ ಹೊರಗೆ ಇರುವಂತಹ ಪ್ರಪಂಚದ ಅತ್ಯಂತ ದೊಡ್ಡ ಹಿಂದೂ ದೇವಾಲಯ. ಸೊ ಇದನ್ನ ನ್ಯೂ ಜೆರ್ಸಿಯಲ್ಲಿ, ಅಮೆರಿಕದ USAನ ನ್ಯೂ ಜೆರ್ಸಿಯಲ್ಲಿ ಉದ್ಘಾಟನೆ ಮಾಡಲಾಯಿತು. ಇದು ಒಟ್ಟಾರೆ 183 ಎಕರೆಯಲ್ಲಿ ಇರುವಂಥದ್ದು, 183 ಏಕರ್ಸ್ ಇಷ್ಟು ವಿಸ್ತೀರ್ಣವಾಗಿ ಇರುವಂತಹ ಒಂದು ಮಂದಿರವಾಗಿದೆ. ಇದನ್ನ ಮಾರ್ಬಲ್ ಮತ್ತು ಗ್ರಾನೈಟ್ ಮತ್ತು ಲೈಮ್ ಸ್ಟೋನ್ ಮತ್ತು ಪಿಂಕ್ ಸ್ಯಾಂಡ್ ಸ್ಟೋನ್ ಈ ಒಂದು ಸ್ಟೋನ್ಗಳ ಮೂಲಕ ನಿರ್ಮಾಣ ಮಾಡಲಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯಾವ ರಾಜ್ಯದಲ್ಲಿ ಸಮ್ಮಕ್ಕ ಸಾರಕ್ಕ ಟ್ರೈಬಲ್ ಯೂನಿವರ್ಸಿಟಿ, ಸಮ್ಮಕ್ಕ ಸಾರಕ್ಕ ಟ್ರೈಬಲ್ ಯೂನಿವರ್ಸಿಟಿಯನ್ನ ಘೋಷಣೆ ಮಾಡಿದ್ರು? ಸರಿಯಾದ ಉತ್ತರ ತೆಲಂಗಾಣ. Option A is the right answer. ಈ ಸಮ್ಮಕ್ಕ ಸಾರಕ್ಕ ಟ್ರೈಬಲ್ ಯೂನಿವರ್ಸಿಟಿಯ ಮೂಲಕ ಆದಿವಾಸಿಗಳ ಬಗೆಗಿನ ಕಂಪ್ಲೀಟ್ ಆಗಿರುವಂತಹ ಕಲ್ಚರ್, ಸಂಸ್ಕೃತಿಯ ಅಧ್ಯಯನವನ್ನು ನಡೆಸಲಾಗುತ್ತೆ. ಭಾರತದ 41ನೇ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ ಯಾವುದು? ಸರಿಯಾದ ಉತ್ತರ ಪಶ್ಚಿಮ ಬಂಗಾಳದಲ್ಲಿರುವಂತಹ ಶಾಂತಿನಿಕೇತನ್. ಪಶ್ಚಿಮ ಬಂಗಾಳ ರಾಜ್ಯದ ಕಲ್ಕತ್ತಾ ಸಮೀಪದ ಶಾಂತಿನಿಕೇತನ್, ಟಾಗೂರರ ಏನು ಫೇಮಸ್ ಆಗಿರುವಂತಹ ಏನು ಶಾಲೆ ಇದೆ, ಟಾಗೂರ್ ಅವರ ವಿಶ್ವಪ್ರಸಿದ್ಧ ಶಾಲೆಯಾದಂತಹ ಶಾಂತಿನಿಕೇತನವನ್ನ ಭಾರತದ 41ನೇ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ, ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತೇಳಿ ಗುರುತಿಸಲಾಯಿತು.
ಯಾವ ಸ್ಥಳದಲ್ಲಿ ಭಗವಾನ್ ಶಿವನ ಥೀಮ್ ಇರುವಂತಹ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಅನ್ನ ಉದ್ಘಾಟನೆ ಮಾಡಲಾಯಿತು? ಸರಿಯಾದ ಉತ್ತರ ವಾರಣಾಸಿಯಲ್ಲಿ. Option B is the right answer. ಭಾರತದ ಮೊದಲ ವೈದಿಕ ಥೀಮ್ ಪಾರ್ಕ್ ವೇದವನ ಪಾರ್ಕ್, ಇದರ ಹೆಸರು ವೇದವನ ಪಾರ್ಕ್. ಇದನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ಉತ್ತರ ಪ್ರದೇಶದ ನೋಯ್ಡಾದಲ್ಲಿ, UP ಅಥವಾ ಉತ್ತರ ಪ್ರದೇಶದ ನೋಯ್ಡಾದಲ್ಲಿ ಈ ವೇದವನ ಪಾರ್ಕ್ ಅನ್ನ ಉದ್ಘಾಟನೆ ಮಾಡಲಾಯಿತು. ಸೊ ಇದರ ಬಗ್ಗೆ ಇರುವಂತ ಒಂದು ವಿಶೇಷ ಮಾಹಿತಿ ಏನು ಕೇಳಿದ್ರೆ, ಇಲ್ಲಿ ಈ ವೇದವನ ಪಾರ್ಕ್ ಅಲ್ಲಿ ಪ್ರತಿ ವೇದದ ಬೇರೆ ಬೇರೆ ಭಾಗವನ್ನ ಮಾಡಿ, ಅಂದ್ರೆ ಪ್ರತಿ ವೇದ ಪ್ರತ್ಯೇಕವಾದಂತಹ ಒಂದು ವಿಂಗ್ ಅನ್ನ ಮಾಡಿ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಕೊಡುವಂತ ಕೆಲಸ ಮಾಡಲಾಗುತ್ತೆ. ಯಾವ ರಾಜ್ಯವು ಭಾರತದ ಸಂವಿಧಾನದ 8ನೇ ಅನುಸೂಚಿಯಲ್ಲಿ ಕುಯಿ ಎನ್ನುವಂಥ ಭಾಷೆಯನ್ನು ಸೇರಿಸಲು ತೀರ್ಮಾನವನ್ನು ಮಾಡಿದೆ? ಸರಿಯಾದ ಉತ್ತರ ಒಡಿಸ್ಸಾ ರಾಜ್ಯ. Option B is the right answer. ಇನ್ನು ಭಾರತದ 8ನೇ ಅನುಸೂಚಿಯಲ್ಲಿ, 8ನೇ ಅನುಸೂಚಿ ಭಾರತದ ಅಧಿಕೃತ ಭಾಷೆಗಳಿಗೆ ಸಂಬಂಧಪಟ್ಟಿದ್ದು, ಭಾರತದ 8ನೇ ಅನುಸೂಚಿಯಲ್ಲಿ ಪ್ರಸ್ತುತ 22 ಭಾಷೆಗಳಿವೆ. ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಭಾರತದ ಮೊದಲ ಏರ್ ಫೋರ್ಸ್ ಹೆರಿಟೇಜ್ ಸೆಂಟರ್ ಅನ್ನು ಎಲ್ಲಿ ಉದ್ಘಾಟನೆ ಮಾಡಿದ್ರು? ಏರ್ ಫೋರ್ಸ್ ಹೆರಿಟೇಜ್ ಸೆಂಟರ್ನ ಎಲ್ಲಿ ಉದ್ಘಾಟಿಸಿದ್ರು? ಸರಿಯಾದ ಉತ್ತರ ಚಂಡೀಗಢದಲ್ಲಿ. Option B is the right answer. 37ನೇ ರಾಷ್ಟ್ರೀಯ ಕ್ರೀಡೆಗಳಲ್ಲಿ ಸೇರಿಸಲಾದ ಘತಕ ಮಾರ್ಷಲ್ ಆರ್ಟ್ ಇದು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು? ಆಕ್ಚುಲಿ ಘತಕ ಮಾರ್ಷಲ್ ಆರ್ಟ್ ಅನ್ನ ವೆರಿ ಫಸ್ಟ್ ಟೈಮ್ 37ನೇ ನ್ಯಾಷನಲ್ ಗೇಮ್ಸ್ ಅಲ್ಲಿ, ರಾಷ್ಟ್ರೀಯ ಕ್ರೀಡೆಗಳಲ್ಲಿ ಸೇರಿಸಲಾಯಿತು. ಇದು ಯಾವ ರಾಜ್ಯದಲ್ಲಿ ಕೇಳಿದರೆ ಸರಿಯಾದ ಉತ್ತರ ಇದು ಪಂಜಾಬ್ ರಾಜ್ಯದ್ದು. ಭಾರತದ ಅತ್ಯಂತ ಎತ್ತರವಾದ ಡಾಕ್ಟರ್ BR Ambedkar ಅವರ ಪ್ರತಿಮೆಯನ್ನ ಎಲ್ಲಿ ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ ಹೈದರಾಬಾದ್ನಲ್ಲಿ ಅನಾವರಣ ಮಾಡಲಾಯಿತು. ಇದು ಒಟ್ಟಾರೆ 125 ಅಡಿ ಎತ್ತರ ಇರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅತ್ಯಂತ ಎತ್ತರವಾದ ಪ್ರತಿಮೆಯಾಗಿದೆ. ಪ್ರಪಂಚದ ಅತ್ಯಂತ ದೊಡ್ಡ ರಾಮಾಯಣ ಮಂದಿರವನ್ನ ಎಲ್ಲಿ ನಿರ್ಮಾಣ ಮಾಡಲಾಗುತ್ತೆ, ನಿರ್ಮಿಸಲಾಗ್ತಾ ಇದೆ? ಸರಿಯಾದ ಉತ್ತರ ರಾಮಾಯಣ ಮಂದಿರ ಇದು ಚಂಪಾರಣ್, ಬಿಹಾರದ ಚಂಪಾರಣ್ನಲ್ಲಿ. ಬಿಹಾರದ ಚಂಪಾರಣ್ನಲ್ಲಿ ವಿಶ್ವದ ಅತ್ಯಂತ ಎತ್ತರವಾದ, ಅತ್ಯಂತ ದೊಡ್ಡ ರಾಮಾಯಣ ಮಂದಿರ ನಿರ್ಮಾಣ ಮಾಡಲಾಗ್ತಾ ಇದೆ. ಇದಕ್ಕೆ 250 ಟನ್ ಮಹಾಬಲಿಪುರಂ ಗ್ರಾನೈಟ್ ಅನ್ನು ಬಳಕೆ ಮಾಡಲಾಗುತ್ತೆ. 250 ಟನ್ ಮತ್ತು ಇದು 2025ರಷ್ಟೊತ್ತಿಗೆ ಕಂಪ್ಲೀಟ್ ಆಗುತ್ತೆ.
ಭಾರತದ ನೂತನ ಸಂಸದ ಭವನದಲ್ಲಿ ಲೋಕಸಭಾ ಅಧ್ಯಕ್ಷರ ಕುರ್ಚಿಯ ಪಕ್ಕದಲ್ಲಿ ಏನನ್ನು ಇಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ, ಸೆಂಗೋಲ್ ಅನ್ನು ಇಡಲಾಯಿತು. ಈ ಸೆಂಗೋಲ್ ಅನ್ನೋದಿದೆಯಲ್ಲ, ಇದು ರಾಜದಂಡ. ಈ ಸೆಂಗೋಲ್ ಇದೆಯಲ್ಲ, ಈ ಸೆಂಗೋಲ್ ಚೋಳರ ಕಾಲದ್ದು ಅಂತೇಳಿ ನಂಬಲಾಗುತ್ತೆ. ಕೇಳ್ತಾರೆ, ಏನಂತ ಕೇಳ್ತಾರೆ ಕೇಳಿದ್ರೆ, ನೂತನ ಸಂಸದ ಭವನದಲ್ಲಿ ಅಧ್ಯಕ್ಷರ ಕುರ್ಚಿಯ ಪಕ್ಕದಲ್ಲಿ, ಆಸನದ ಪಕ್ಕದಲ್ಲಿ ಇರಿಸಲಾದಂಥ ಸೆಂಗೋಲ್ ಯಾವ ಅರಸರ ಕಾಲದ್ದು ಅಂತ ಕೇಳ್ತಾರೆ. ಚೋಳರು ಅಂತೇಳಿ ಗೊತ್ತಿರಲಿ. ಯುಗೆ ಯುಗೇನ್ ಎಂಬ ಹೆಸರಿನ ರಾಷ್ಟ್ರೀಯ ಸಂಗ್ರಹಾಲಯವನ್ನ ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ನವದೆಹಲಿಯಲ್ಲಿ ಸ್ಥಾಪಿಸಲಾಯಿತು. Option B is the right answer. ಇಲ್ಲಿ ಭಾರತದ 5000 ವರ್ಷಗಳ ಹಿಂದಿನ ಭಾರತದ ವಿಶಿಷ್ಟ ವಸ್ತುಗಳ ಸಂಗ್ರಹಾಲಯವನ್ನು ಮಾಡಲಾಗಿದೆ. ಒಟ್ಟು 5000 ವರ್ಷಗಳ ಹಿಂದಿನ ವಸ್ತುಗಳ ಸಂಗ್ರಹ. 2023ನೇ ಸಾಲಿನ 57ನೇ ಜ್ಞಾನಪೀಠ ಪುರಸ್ಕೃತ ವಿಜೇತರು ಯಾರು? Very very important question. 2023ನೇ ಸಾಲಿನಲ್ಲಿ ಕೊಟ್ಟಂತಹ 57ನೇ ಜ್ಞಾನಪೀಠ ಪುರಸ್ಕಾರದ ವಿಜೇತರು ಯಾರು ಕೇಳಿದ್ರೆ Damodar Mauzo. Option A is the right answer. ಈ ದಾಮೋದರ ಮೌಜೋ ಇದಾರಲ್ಲ, ಇವರಿಗೆ ಈ ಒಂದು 2023ನೇ ಸಾಲಿನ 57ನೇ ಜ್ಞಾನಪೀಠ ಪುರಸ್ಕಾರ ಸಿಕ್ತು. ಇವರು ಗೋವಾದ ಒಬ್ಬ ಕೃತಿಕಾರ, ಗೋವಾ ರಾಜ್ಯಕ್ಕೆ ಸಂಬಂಧಪಟ್ಟವರು. ಇವರು ಅತ್ಯಂತ ಹೆಚ್ಚು ಸಣ್ಣ ಕಥೆಗಳನ್ನು ಬರೆದಿದ್ದಾರೆ. ವಿಶ್ವದ ಅತ್ಯಂತ ದೊಡ್ಡ ಹರಪ್ಪ ಸಂಸ್ಕೃತಿ ಸಂಗ್ರಹಾಲಯವನ್ನ ಎಲ್ಲಿ ಸ್ಥಾಪನೆ ಮಾಡಲಾಗ್ತಾ ಇದೆ? ಸರಿಯಾದ ಉತ್ತರ ರಾಖಿಗಡಿ, ಹರಿಯಾಣದ ರಾಖಿಗಡಿಯಲ್ಲಿ ವಿಶ್ವದ ಅತ್ಯಂತ ದೊಡ್ಡ ಹರಪ್ಪ ಸಂಸ್ಕೃತಿ ಸಂಗ್ರಹಾಲಯವನ್ನು ಸ್ಥಾಪಿಸಲಾಗ್ತಾ ಇದೆ ರಾಖಿಗಡಿಯಲ್ಲಿ. ಇದು 5000 ವರ್ಷಗಳ ಹಿಂದಿನ ಸಿಂಧೂ ಕಲಾಕೃತಿಗಳ ಸಂಗ್ರಹ ಮಾಡಲಾಗುತ್ತೆ. ಯುಗೆ ಯುಗೆ ಎಂಬ ಹೆಸರಿನ ರಾಷ್ಟ್ರೀಯ ಸಂಗ್ರಹಾಲಯ ಎಲ್ಲಿ ಸ್ಥಾಪಿಸಲಾಗುವುದು? ಸರಿಯಾದ ಉತ್ತರ ನವದೆಹಲಿ. Option B is the right answer. ಪ್ರಪಂಚದ ಮೊದಲ 3D printer temple ಯಾವ ರಾಜ್ಯದಲ್ಲಿ ಕಟ್ಟಲಾಗ್ತಾ ಇದೆ? World's first 3D printer temple, 3D printer ಮಂದಿರ, ಇದನ್ನ ತೆಲಂಗಾಣದಲ್ಲಿ ಕಟ್ಟಿಸಲಾಗ್ತಾ ಇದೆ. Option D is the right answer. Hornbill festival ಇದನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿ ಉತ್ತರ ನಾಗಾಲ್ಯಾಂಡ್ ಅಲ್ಲಿ ಆಚರಿಸಲಾಯಿತು ಹಾರ್ನ್ಬಿಲ್ ಫೆಸ್ಟಿವಲ್ ಅನ್ನ. ಇನ್ನು ಈ ಫೆಸ್ಟಿವಲ್ಗಳಿಗೆ ರಿಲೇಟೆಡ್ ಆಗಿರುವಂತಹ ಎರಡು ಇಂಪಾರ್ಟೆಂಟ್ ಅಂಶ ಇದೆ. ಮೇರಾ ಹೋಜೋಂಗ ಉತ್ಸವ ಇದೆಯಲ್ಲ, ಇದು ಮಣಿಪುರದಲ್ಲಿ ಆಚರಣೆ ಮಾಡಲಾಗುತ್ತೆ. ಇನ್ನು ಜಗನ್ನಾಥ ಪುರಿ ರಥಯಾತ್ರಾ ಉತ್ಸವವನ್ನು ಒಡಿಸ್ಸಾದಲ್ಲಿ ಆಚರಣೆ ಮಾಡಲಾಗುತ್ತೆ.
ಯಾವ ರಾಜ್ಯದ ದೊರೋಡೋ ಗ್ರಾಮಕ್ಕೆ ಬೆಸ್ಟ್ ಟೂರಿಸಂ ವಿಲೇಜ್ 2023 ಈ ಅವಾರ್ಡ್ ದೊರಕಿತು? ಸರಿಯಾದ ಉತ್ತರ ಗುಜರಾತ್ ರಾಜ್ಯದ ದೊರೋಡೋ ಗ್ರಾಮ. Option B is the right answer. ಗುಜರಾತ್ನ ದೊರೋಡೋ ಗ್ರಾಮ. ಇದನ್ನ ಈ ಅವಾರ್ಡ್ ಕೊಟ್ಟಿದ್ದು United Nations World Tourism Organisation, UNWTO ಕೊಡ್ತು. ನವೆಂಬರ್ 2023ರಂದು ಆದಿವಾಸಿಗಳ ಕಲ್ಯಾಣಕ್ಕಾಗಿ ಯಾವ ಅಭಿಯಾನವನ್ನು ಅನುಮೋದನೆ ಮಾಡಲಾಯಿತು? ಸರಿಯಾದ ಉತ್ತರ PM Janman. Option A is the right answer, PM Janman. ಇದನ್ನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು 15ನೇ ನವೆಂಬರ್ ಅಂದು, 15ನೇ ನವೆಂಬರ್ 2023ರಂದು ಅನುಮೋದನೆ ಮಾಡಿದರು. ಯಾಕೆ 15ನೇ ನವೆಂಬರ್ನಲ್ಲಿ ಈ ಒಂದು ಅಭಿಯಾನವನ್ನು ಉದ್ಘಾಟನೆ ಮಾಡಲಾಯಿತು ಕೇಳಿದ್ರೆ, ಈ ಒಂದು 15ನೇ ನವೆಂಬರ್ ದಿನವನ್ನ ಜನಜಾತಿಯ ಗೌರವ ದಿವಸ ಅಂತೇಳಿ ಕರೆಯಲಾಗುತ್ತೆ. ಯಾವ ರಾಜ್ಯದ ಕರಕುಶಲ ಕಲೆಯಾದ ದಿಂಡೋರಿಯಾ ಗೋಂಡ್ ಪೇಂಟಿಂಗ್, ಈ ಒಂದು ಪೇಂಟಿಂಗ್ GI tag ಅನ್ನ ಪಡ್ಕೊಡ್ತು? ಸರಿಯಾದ ಉತ್ತರ ಮಧ್ಯಪ್ರದೇಶ ರಾಜ್ಯದ ಇದೊಂದು ಕರಕುಶಲ ಕಲೆ ದಿಂಡೋರಿಯಾ ಗೋಂಡ್ ಪೇಂಟಿಂಗ್. ಕೇಂದ್ರೀಯ ಗೃಹ ಮಂತ್ರಿ ಅಮಿತ್ ಶಾ ಅವರು ಖಾದಿ ಮಾಟಿಕಾಲಾ ಮಹೋತ್ಸವವನ್ನು ಎಲ್ಲಿ ಉದ್ಘಾಟನೆ ಮಾಡಿದ್ರು? ಸರಿಯಾದ ಉತ್ತರ ಅಹಮದಾಬಾದ್. Option is the right answer. ಇದು ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗ ಇದನ್ನ ಮಾಡಿರುವಂಥದ್ದು. ನಮ್ಮ ಕಂಬಳ, ಈ ವಿಶ್ವಪ್ರಸಿದ್ಧ ಕಂಬಳವನ್ನ ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಇತ್ತೀಚೆಗೆ ಬೆಂಗಳೂರಲ್ಲಿ ಈ ನಮ್ಮ ಕಂಬಳವನ್ನ ಆಯೋಜನೆ ಮಾಡಲಾಗಿತ್ತು. ಗಿನ್ನಿಸ್ ಪುಸ್ತಕದಲ್ಲಿ ದಾಖಲಾದ ಅಯೋಧ್ಯ ದೀಪೋತ್ಸವದಲ್ಲಿ ಎಷ್ಟು ದೀಪಗಳನ್ನು ಬೆಳಗಿಸಲಾಗಿತ್ತು? ಸರಿಯಾದ ಉತ್ತರ 22,23,000 ದೀಪಗಳನ್ನು ಬೆಳಗಿಸಲಾಗಿತ್ತು. ಇದು ಗಿನ್ನಿಸ್ ಬುಕ್ ಆಫ್ ಅವಾರ್ಡ್ಸ್ಗೆ ಸೇರ್ತು. ಈ ವಿಡಿಯೋದ ಕೊನೆಯ ಪ್ರಶ್ನೆ ಇರ್ತಿದೆ, 2023ನೇ ಸಾಲಿನಲ್ಲಿ ಗಂಗಾ ಉತ್ಸವ 7ನೇ ಸಂಸ್ಕರಣೆಯನ್ನ ಎಲ್ಲಿ ಆಚರಿಸಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ವಾರಣಾಸಿ, ನವದೆಹಲಿ, ಪಾಟ್ನಾ, ಋಷಿಕೇಶ್. ಇದನ್ನ ರಾಷ್ಟ್ರೀಯ ಸ್ವಚ್ಛ ಗಂಗಾ ಮಿಷನ್ ಈ ಒಂದು ಗಂಗಾ ಉತ್ಸವದ ಆಚರಣೆಯನ್ನ, ಸಂಸ್ಕರಣೆಯನ್ನ ನಡೆಸ್ಕೊಡ್ತು. ರಾಷ್ಟ್ರೀಯ ಸ್ವಚ್ಛ ಗಂಗಾ ಮಿಷನ್ ಇದೆಯಲ್ಲ, ಈ ರಾಷ್ಟ್ರೀಯ ಸ್ವಚ್ಛ ಗಂಗಾ ಮಿಷನ್ ನವದೆಹಲಿಯಲ್ಲಿ 7ನೇ ಗಂಗಾ ಉತ್ಸವವನ್ನು ಆಚರಿಸ್ತು. Option B is the right answer. 2023ನೇ ಸಾಲಿನ ಸಾಹಿತ್ಯದ ನೊಬೆಲ್ ಪುರಸ್ಕಾರದ ವಿಜೇತರು ಯಾರು? Very important question, very very important question. ಸರಿಯಾದ ಉತ್ತರ ಜಾನ್ ಫಾಸೆ. ಜಾನ್ ಫಾಸೆ ಅವರು ನಾರ್ವೆ ದೇಶದ ಲೇಖಕರು. ಇವರಿಗೆ 2023ನೇ ಸಾಲಿನ ಸಾಹಿತ್ಯದ ನೊಬೆಲ್ ಅವಾರ್ಡ್ ಸಿಕ್ತು. ಇನ್ನು ಸಾಹಿತ್ಯದ ನೊಬೆಲ್ ಅವಾರ್ಡ್ ಇದೆಯಲ್ಲ, ಈ ಒಂದು ಅವಾರ್ಡ್ ಅನ್ನು ಕೊಡೋದು Royal Swedish Academy, Royal Swedish Academy ಕೊಡುತ್ತೆ ಪ್ರತಿ ವರ್ಷ.
ರಾಯಲ್ ಸ್ವೀಡಿಷ್ ಅಕಾಡೆಮಿ ಇದೆಯಲ್ಲ, ಇದು ಪ್ರತಿ ವರ್ಷ ಸಾಹಿತ್ಯದ ನೊಬೆಲ್ ಅವಾರ್ಡ್ ಅನ್ನ ವಿತರಣೆ ಮಾಡುತ್ತೆ. ಇದು ಎಲ್ಲಿದೆ ಕೇಳಿದ್ರೆ, ಈ ರಾಯಲ್ ಸ್ವೀಡಿಷ್ ಅಕಾಡೆಮಿ ಇದೆಯಲ್ಲ, ಇದು ಸ್ವೀಡನ್ ದೇಶದ ಸ್ಟಾಕ್ ಹೋಮ್ನಲ್ಲಿದೆ. ಸೊ ಆಪ್ಷನ್, ಈ ವರ್ಷದ ಒಂದು ಸಾಹಿತ್ಯದ ನೊಬೆಲ್ ಅವಾರ್ಡ್ದ ವಿಜೇತರು ಯಾರು ಕೇಳಿದ್ರೆ Jon Fosse. Option B is the right answer. ಆದಿಶಂಕರಾಚಾರ್ಯರ 108 ಅಡಿ ಎತ್ತರದ ಸಮಾನತಾ ಪ್ರತಿಮೆಯನ್ನು ಎಲ್ಲಿ ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ ಮಧ್ಯಪ್ರದೇಶದ ಓಂಕಾರೇಶ್ವರದಲ್ಲಿ. ಮಧ್ಯಪ್ರದೇಶದ ಓಂಕಾರೇಶ್ವರದಲ್ಲಿ ಆದಿಶಂಕರಾಚಾರ್ಯರ 108 ಅಡಿ ಎತ್ತರದ ಸಮಾನತಾ ಪ್ರತಿಮೆಯನ್ನ ಅನಾವರಣ ಮಾಡಲಾಯಿತು. ಇನ್ನು ಇದನ್ನ ಡಿಸೈನ್ ಮಾಡಿದ್ದು ಯಾರು ಕೇಳಿದ್ರೆ ಸಿಪಿ ಕುಕ್ಕರೇಕ್ ಆರ್ಕಿಟೆಕ್ಟ್ಸ್. ಸಿಪಿ ಕುಕ್ಕರೇಕ್ನ ಆರ್ಕಿಟೆಕ್ಟ್ಸ್ ಅಥವಾ ವಾಸ್ತುಶಿಲ್ಪಿಗಳು ಈ 108 ಅಡಿ ಎತ್ತರದ ಆದಿಶಂಕರಾಚಾರ್ಯರ ಪ್ರತಿಮೆಯನ್ನ ಡಿಸೈನ್ ಮಾಡ್ತಾರೆ. ಸೊ ಇದನ್ನು ಎಲ್ಲಿ ಅನಾವರಣ ಮಾಡಲಾಯಿತು ಕೇಳಿದ್ರೆ ಓಂಕಾರೇಶ್ವರ. Option D is the right answer. ಭಾರತದ ಮೊದಲ ಗ್ರೀನ್ ಎನರ್ಜಿ ಆರ್ಕಿಯಾಲಜಿಕಲ್ ಸೈಟ್ ಇದನ್ನು ಎಲ್ಲಿ ನಿರ್ಮಿಸಲಾಯಿತು? ಸರಿಯಾದ ಉತ್ತರ ಇದನ್ನ ತಮಿಳುನಾಡಲ್ಲಿ ನಿರ್ಮಿಸಲಾಯಿತು. Option D is the right answer. ತಮಿಳುನಾಡಿನ ಮಹಾಬಲಿಪುರಂ ತಟ ಮಂದಿರದಲ್ಲಿ, ಮಹಾಬಲಿಪುರಂ ತಟ ಮಂದಿರದಲ್ಲಿ ಈ ಟೆಂಪಲ್ ಅಲ್ಲಿ ಈ ಒಂದು archaeological site, green energy archaeological site ಅನ್ನ ನಿರ್ಮಾಣ ಮಾಡಲಾಯಿತು. ಇದು ಈ ಒಂದು ಮಹಾಬಲಿಪುರಂನ ತಟ ಮಂದಿರ ಇದೆಯಲ್ಲ, ಇದು 1984 ಅಲ್ಲಿ ಯುನೆಸ್ಕೋ ಹೆರಿಟೇಜ್ ಸೈಟ್ನ ಪಟ್ಟಿಗೆ ಸೇರಿತು. ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿತ್ತು. ಈ ಅಂಶ ಕೂಡ ಗೊತ್ತಿರಲಿ. ಭಾರತದ ಮೊದಲ light house festival, light house festival ಅನ್ನ ಯಾವ ರಾಜ್ಯದಲ್ಲಿ ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಗೋವಾದಲ್ಲಿ ಆಚರಣೆ ಮಾಡಲಾಯಿತು. ವಿಶ್ವದ ಅತ್ಯಂತ ಎತ್ತರದ ನಟರಾಜ ವಿಗ್ರಹವನ್ನ ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ನವದೆಹಲಿ. ನವದೆಹಲಿಯಲ್ಲಿನ ಭಾರತ ಮಂಟಪನಲ್ಲಿ, ಭಾರತ್ ಮಂಟಪಂನಲ್ಲಿ ವಿಶ್ವದ ಅತ್ಯಂತ ಎತ್ತರದ ನಟರಾಜ ವಿಗ್ರಹವನ್ನ ಸ್ಥಾಪನೆ ಮಾಡಲಾಯಿತು. ಇದರ ಬಗ್ಗೆ ಇರುವಂತಹ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಕೇಳಿದ್ರೆ, ಇದನ್ನ ಅಷ್ಟಧಾತುಗಳಿಂದ ನಿರ್ಮಾಣ ಮಾಡಲಾಗಿದೆ. 18ರಿಂದ 19 ಟನ್ ತೂಕದ ಅಷ್ಟಧಾತು, 8 ರೀತಿಯ ಲೋಹಗಳನ್ನ ಸೇರಿಸಿ ಈ ಒಂದು ನಟರಾಜ ವಿಗ್ರಹವನ್ನ ಸ್ಥಾಪನೆ ಮಾಡಲಾಗಿದೆ.
15ನೇ ಬ್ರಿಕ್ಸ್ ಸಮ್ಮೇಳನದಲ್ಲಿ ಭಾಗಿಯಾದ ನಾಯಕರಿಗೆ, ಬೇರೆ ಬೇರೆ ದೇಶದ ಏನು ನಾಯಕರು ಭಾಗಿಯಾಗಿದ್ರಲ್ಲ, ಇವರಿಗೆ ಯಾವ ಉಡುಗೊರೆಯನ್ನು ನೀಡಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಅಂದ್ರೆ ಬಿದರಿ ಸುರಹಿಯನ್ನು ನೀಡಲಾಯಿತು, ನಾಗಾಲ್ಯಾಂಡ್ ಶಾಲನ್ನು ನೀಡಲಾಯಿತು ಮತ್ತು ಗೋಂಡ್ ಪೇಂಟಿಂಗ್ ಅನ್ನು ನೀಡಲಾಯಿತು. ಸೊ ಬಿದರಿ ಸುರಹಿ ಇದೆಯಲ್ಲ, ಈ ಒಂದು ಉಡುಗೊರೆ ಅಥವಾ ಈ ಒಂದು ವಸ್ತು ಇದೆಯಲ್ಲ, ಇದು ಯಾವ ರಾಜ್ಯಕ್ಕೆ ರಿಲೇಟೆಡ್ ಆಗಿರೋದು ಅಂತ ಕೇಳಿದ್ರೆ ಇದು ತೆಲಂಗಾಣ ರಾಜ್ಯದ ಒಂದು ವಿಶಿಷ್ಟವಾದ ಒಂದು ಮ್ಯಾನುಫ್ಯಾಕ್ಚರ್ಡ್ ವಸ್ತು ಆಗಿದೆ. ಇನ್ನು ನಾಗಾಲ್ಯಾಂಡ್ ಶಾಲ್ ನಾಗಾಲ್ಯಾಂಡ್ ರಿಲೇಟೆಡ್ ಆಗಿದೆ. ಇನ್ನು ಗೋಂಡ್ ಪೇಂಟಿಂಗ್ ಇದೆಯಲ್ಲ, ಈ ಗೋಂಡ್ ಪೇಂಟಿಂಗ್ ಇದು ಮಧ್ಯಪ್ರದೇಶಕ್ಕೆ ಸಂಬಂಧಪಟ್ಟಿದ್ದು. ಮಧ್ಯಪ್ರದೇಶದ ಒಂದು ವಿಶಿಷ್ಟವಾದ ಕಲಾ ಪ್ರಕಾರದ ಒಂದು ಪೇಂಟಿಂಗ್ ಆಗಿದೆ ಇದು. ಈ ಮೂರನ್ನು ಕೂಡ 15ನೇ ಬ್ರಿಕ್ಸ್ ಸಮ್ಮೇಳನದಲ್ಲಿ ಭಾಗಿಯಾದಂತಹ ಬೇರೆ ಬೇರೆ ದೇಶದ ಬ್ರಿಕ್ಸ್ ದೇಶಗಳ ನಾಯಕರಿಗೆ ನೀಡಲಾಯಿತು. ಯಾವ ರಾಜ್ಯಕ್ಕೆ ಸಂಬಂಧಿಸಿದ ಖಾಮತಿ ರೈಸ್, ಯಾಕ್ ಚುರ್ಪಿ ಮತ್ತು ತಾಂಗ್ಸಾ ಬಟ್ಟೆಯು ಇತ್ತೀಚೆಗೆ GI tag ಅನ್ನು ಪಡೆದುಕೊಂಡಿತು? ಸರಿಯಾದ ಉತ್ತರ Arunachal Pradesh. Option D is the right answer. ಭಾರತದ ಮೊದಲ ಕಾರ್ಟೋಗ್ರಫಿ ಮ್ಯೂಸಿಯಂ ಅನ್ನು ಎಲ್ಲಿ ತೆರೆಯಲಾಯಿತು? ಸರಿಯಾದ ಉತ್ತರ ಭಾರತದ ಮೊದಲ ಕಾರ್ಟೋಗ್ರಫಿ ಮ್ಯೂಸಿಯಂ ಅನ್ನ ಮಸೂರಿಯಲ್ಲಿ ತೆರೆಯಲಾಯಿತು. ಈ ಮಸೂರಿ ಇದೆಯಲ್ಲ, ಇದು ಉತ್ತರಾಖಂಡ್ ರಾಜ್ಯದಲ್ಲಿದೆ. ಉತ್ತರಾಖಂಡ್ ರಾಜ್ಯದಲ್ಲಿರುವಂಥದ್ದು. ಓಣಂ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ ಇದನ್ನ ಕೇರಳ ರಾಜ್ಯದಲ್ಲಿ ಆಚರಣೆ ಮಾಡಲಾಯಿತು. ಓಣಂ ಉತ್ಸವವನ್ನ ಕೇರಳ ರಾಜ್ಯದಲ್ಲಿ ಆಚರಣೆ ಮಾಡಲಾಯಿತು. ಇನ್ನು ಉತ್ಸವಗಳ ಬಗ್ಗೆ ಹೇಳೋದಾದ್ರೆ ಖರ್ಚಿ ಪೂಜಾ ಎನ್ನುವಂಥ ಉತ್ಸವವನ್ನ ತ್ರಿಪುರದಲ್ಲಿಯೂ, ವಿತಸ್ತ ಸಂಯುಕ್ತ ಉತ್ಸವವನ್ನ ಜಮ್ಮು ಕಾಶ್ಮೀರದಲ್ಲಿಯೂ ಮತ್ತು ಹುನ್ ತಡೋ ಉತ್ಸವವನ್ನ ಮಣಿಪುರದಲ್ಲಿಯೂ ಕೂಡ 2023ಯಲ್ಲಿ ಆಚರಣೆ ಮಾಡಲಾಯಿತು. ಭಾರತದ ಮೊದಲ onsite landmark museum ಅನ್ನ ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಇದನ್ನ ತಮಿಳುನಾಡಿನ ಆದಿಚನ್ನಲೂರಿನಲ್ಲಿ ಸ್ಥಾಪಿಸಲಾಯಿತು. ಈ ಆದಿಚನ್ನಲೂರು ಇರೋದು ತಮಿಳುನಾಡಲ್ಲಿ. ನೌಕಾಹಿ ಫೆಸ್ಟಿವಲ್ ಹಬ್ಬವನ್ನು ಇದನ್ನು ಎಲ್ಲಿ ಆಚರಿಸಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಒಡಿಸ್ಸಾದಲ್ಲಿ. Option A is the right answer. ಒಡಿಸ್ಸಾದಲ್ಲಿ ಈ ಒಂದು ನೌಕಾಹಿ ಫೆಸ್ಟಿವಲ್ನ ಆಚರಿಸಲಾಯಿತು. ಇನ್ನು 2023ನೇ ಸಾಲಿನಲ್ಲಿ ಆಚರಿಸಲಾದ ಪ್ರಮುಖ ಫೆಸ್ಟಿವಲ್ಗಳ ಬಗ್ಗೆ ಹೇಳೋದಾದ್ರೆ ಕರ್ನಾಟಕ ಸಾಂಸ್ಕೃತಿಕ ಉತ್ಸವ ವೆರಿ ವೆರಿ ಇಂಪಾರ್ಟೆಂಟ್ ಇದೆ ನೋಡಿ, ನೋಟ್ ಮಾಡ್ಕೊಳ್ಳಿ. ಕರ್ನಾಟಕ ಸಾಂಸ್ಕೃತಿಕ ಉತ್ಸವವನ್ನು ಎಲ್ಲಿ ಆಚರಿಸಲಾಯಿತು ಕೇಳ್ತಾರೆ. ಶ್ರೀಲಂಕಾ ಅಂತ ಗೊತ್ತಿರಲಿ, ಭಾರತದ ಹೊರಗಡೆ ಅಂದ್ರೆ ಶ್ರೀಲಂಕಾ ದೇಶದಲ್ಲಿ ಕರ್ನಾಟಕ ಸಾಂಸ್ಕೃತಿಕ ಉತ್ಸವವನ್ನು ಆಚರಿಸಲಾಯಿತು. ಇನ್ನು ಅತಟಾಯಂ ಉತ್ಸವವನ್ನ ಕೇರಳದಲ್ಲಿ ಆಚರಿಸಲಾಯಿತು. ಇನ್ನು ಮಕ್ಕನ್ ಉತ್ಸವವನ್ನು ಉತ್ತರಾಖಂಡ್ ರಾಜ್ಯದಲ್ಲಿ ಆಚರಿಸಲಾಯಿತು. ಇವು ಕೂಡ ಇಂಪಾರ್ಟೆಂಟ್ ಇದೆ.
ಪ್ರಾಚೀನ ದೇವಾಲಯಗಳ ಪುನರ್ಜೀವನಕ್ಕಾಗಿ ಯಾವ ರಾಜ್ಯವು ಏಕ್ಮಾರ್ ಪ್ರಾಜೆಕ್ಟ್ ಅನ್ನ ಪ್ರಾರಂಭಿಸಿತು? ಸೊ ನೋಡಿ, ಪ್ರಾಚೀನ ದೇವಾಲಯಗಳ ಪುನರುಜ್ಜೀವನಕ್ಕಾಗಿ ಪ್ರಾರಂಭಿಸಲಾದ ಪ್ರಾಜೆಕ್ಟ್ ಯಾವುದು ಕೇಳಿದ್ರೆ ಏಕ್ಮಾರ್ ಪ್ರಾಜೆಕ್ಟ್ ಅಂತ ನಿಮ್ಗೆ ಗೊತ್ತಿರಲಿ. ಇದನ್ನ ಯಾವ ರಾಜ್ಯ ಪ್ರಾರಂಭಿಸಿತು ಕೇಳಿದ್ರೆ ಸರಿಯಾದ ಉತ್ತರ ಒಡಿಸ್ಸಾ. Option C is the right answer. ಯಾವ ದೇಶದ 5000 ವರ್ಷಗಳ ಹಿಂದಿನ ಮರಕ್ಕೆ ಪ್ರಪಂಚದ great grand father, world's great grand father ಎಂಬ ಹೆಸರನ್ನ ನೀಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಚಿಲಿ. ಚಿಲಿ ದೇಶದಲ್ಲಿರುವಂತಹ ಈ ಒಂದು ಮರಕ್ಕೆ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂಬ ಹೆಸರನ್ನ ನೀಡಲಾಯಿತು. ಇದು ಪೆಟಗೋನಿಯನ್ ಸರು ಮತ್ತು ಎಲರ್ಸ್ ಕೋಸ್ಟರೋ ನ್ಯಾಷನಲ್ ಪಾರ್ಕ್ ಅಲ್ಲಿ ಇರುವಂತದ್ದು. ಯಾವ ನಗರವನ್ನು ಹವಳಗಳ ಅತಿ ಪುರಾತನ ನಗರ ಎಂದು ಇತ್ತೀಚೆಗೆ ಪುರಾತತ್ವ ವಿಜ್ಞಾನಿಗಳು ಅನ್ವೇಷಣೆಯನ್ನ ಮಾಡಿದ್ರು? ಸರಿಯಾದ ಉತ್ತರ ಸಿನಿಯಾಹ ದ್ವೀಪ. Option A is the right answer. ಸಿನಿಯಾಹ ದ್ವೀಪ ಇದು 7ನೇ ಶತಮಾನಕ್ಕಿಂತ ಹಿಂದಿನ ಹವಳಗಳಿಗೆ ಸಂಬಂಧಪಟ್ಟಂತ ಒಂದು ಸಿಟಿ ಆಗಿದೆ. So option A is the right answer. ಯಾವ ಸಚಿವಾಲಯವು ಮೇರಾ ಗಾಂವ್ ಮೇರಿ ಧರೋಹರ್ ಎಂಬ ಸಾಂಸ್ಕೃತಿಕ ಸರ್ವೆಯನ್ನ, ಇದೊಂದು ಸರ್ವೆ, ಈ ಕಲ್ಚರಲ್ ಸರ್ವೆಯನ್ನ ಮಾಡ್ತು? ಯಾವ ಸಚಿವಾಲಯ ಮೇರಾ ಗಾಂವ್ ಮೇರಿ ಧರೋಹರ್ ಎನ್ನುವಂತ ಕಲ್ಚರಲ್ ಸರ್ವೆಯನ್ನ ಮಾಡ್ತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಂಸ್ಕೃತಿ ಸಚಿವಾಲಯ ಅಥವಾ ಸಂಸ್ಕೃತಿ ಮಂತ್ರಾಲಯ. ಭಾರತದ ಮೊದಲ ಸೋಲಾರ್ ಸಿಟಿ ಯಾವುದು? ಸರಿಯಾದ ಉತ್ತರ ಮಧ್ಯಪ್ರದೇಶದ ಸಾಂಚಿ. ಮಧ್ಯಪ್ರದೇಶದ ಸಾಂಚಿ ಇದೆಯಲ್ಲ, ಈ ಮಧ್ಯಪ್ರದೇಶದ ಸಾಂಚಿ ಇದು ಭಾರತದ ಮೊದಲ ಸೋಲಾರ್ ಸಿಟಿ ಆಗಿದೆ. ಯಾವ ರಾಜ್ಯದಲ್ಲಿರುವ ತುಂಗಾನಾಥ ಮಂದಿರವನ್ನು ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡಲಾಗಿದೆ? ಸರಿಯಾದ ಉತ್ತರ ಉತ್ತರಾಖಂಡ್ ರಾಜ್ಯದ ತುಂಗಾನಾಥ ಮಂದಿರವನ್ನ ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡಲಾಗಿದೆ. ಇದು ಪಂಚಕೇದಾರಗಳಲ್ಲಿ, ಉತ್ತರಾಖಂಡ್ನಲ್ಲಿರುವಂತಹ ಪ್ರಮುಖ ಪಂಚಕೇದಾರಗಳಲ್ಲಿ ಮೂರನೆಯದು ಈ ತುಂಗನಾಥ ಮಂದಿರ. ಇದು ಚಂದ್ರನಾಥ ಪರ್ವತದ ಮೇಲೆ ಇರುವಂಥದ್ದು. ಉತ್ತರಾಖಂಡ್ ರಾಜ್ಯದ ಚಂದ್ರನಾಥ ಪರ್ವತದ ಮೇಲೆ ಈ ಒಂದು ತುಂಗಾನಾಥ ಮಂದಿರವನ್ನ ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡಲಾಗಿದೆ. ಭಾರತದ ನೂತನ ಸಂಸತ್ ಭವನವನ್ನು ಉದ್ಘಾಟನೆ ಮಾಡಿದವರು ಯಾರು? ಸರಿಯಾದ ಉತ್ತರ ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀಯುತ ನರೇಂದ್ರ ಮೋದಿ ಅವರು ಭಾರತದ ನೂತನ ಸಂಸದ ಭವನವನ್ನು ಉದ್ಘಾಟನೆ ಮಾಡಿದ್ರು. ಭಾರತದ ನೂತನ ಸಂಸದ ಭವನದ ಬಗ್ಗೆ ಅನೇಕ ಇಂಪಾರ್ಟೆಂಟ್ ಫ್ಯಾಕ್ಟ್ಸ್ ಇದೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಇದನ್ನ ಡಿಸೈನ್ ಮಾಡಿದ್ದು HCP design company. HCP ಎನ್ನುವಂತಹ ಕಂಪನಿ ಇದೆಯಲ್ಲ, ಇದನ್ನ ಡಿಸೈನ್ ಮಾಡ್ತು. ಇದರ ನಿರ್ಮಾಣ ಮಾಡಿದ್ದು ಟಾಟಾ.
ಟಾಟಾ ಕನ್ಸ್ಟ್ರಕ್ಷನ್ಸ್ ಇದನ್ನ ನಿರ್ಮಾಣ ಮಾಡಿತು. ಇದರ ಆಕಾರ ತ್ರಿಕೋನಾಕಾರದಲ್ಲಿದೆ. ನೂತನ ಸಂಸದ ಭವನದ ನಿರ್ಮಾಣ ತ್ರಿಕೋನಾಕಾರದಲ್ಲಿದೆ. ಇದರ ವಾಸ್ತುಶಿಲ್ಪಿ, ಪರ್ಟಿಕ್ಯುಲರ್ ಆಗಿ ಇದರ ವಾಸ್ತುಶಿಲ್ಪಿ ಯಾರು ಕೇಳಿದ್ರೆ ಬಿಮಲ್ ಪಟೇಲ್. ಬಿಮಲ್ ಪಟೇಲ್. ಈ ಅಂಶಗಳು ಕೂಡ ಗೊತ್ತಿರಲಿ. ವಿಶ್ವದ ಅತ್ಯಂತ ಉದ್ದವಾದ ಮಲಗಿರುವ ಬುದ್ಧನ ಪ್ರತಿಮೆಯನ್ನು ಎಲ್ಲಿ ಸ್ಥಾಪಿಸಲಾಗುವುದು? ಸರಿಯಾದ ಉತ್ತರ ಬೋಧಗಯ. ಬಿಹಾರದ ಬೋಧಗಯಾದಲ್ಲಿ ಪ್ರಪಂಚದ ಅತ್ಯಂತ ಉದ್ದವಾದ ಮಲಗಿರುವಂತಹ ಬುದ್ಧನ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗುತ್ತೆ. ಇದು 100 ಅಡಿ ಉದ್ದ ಇದೆ. ಕೇಂದ್ರೀಯ ಗೃಹ ಮಂತ್ರಿ ಅಮಿತ್ ಶಾ ಅವರು ಬಸವೇಶ್ವರ ಮತ್ತು ನಾಡಪ್ರಭು ಕೆಂಪೇಗೌಡ ಇವರ ಪ್ರತಿಮೆಯನ್ನು ಎಲ್ಲಿ ಅನಾವರಣ ಮಾಡಿದರು? ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಯಾವ ರಾಜ್ಯದ ಸಾರಂಗಪುರ ಮಂದಿರದಲ್ಲಿ ಭಗವಾನ್ ಹನುಮಾನ್ ಮೂರ್ತಿಯ 54 ಅಡಿ ಪ್ರತಿಮೆಯನ್ನು ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ Gujarat. Option B is the right answer. October 2023ರಂದು ಆದಿ ಮಹೋತ್ಸವವನ್ನು ಕೇಂದ್ರೀಯ ಬುಡಕಟ್ಟು ಸಚಿವರಾದಂತಹ ಅರ್ಜುನ್ ಮುಂಡಾ ಅವರು ಉದ್ಘಾಟನೆ ಮಾಡಿದ್ರು. ಸರಿಯಾದ ಉತ್ತರ ಅಹಮದಾಬಾದ್, ಗುಜರಾತ್ನ ಅಹಮದಾಬಾದಲ್ಲಿ. ಯಾವ ನಗರದಲ್ಲಿ ಭಾರತದ ಪ್ರಸಿದ್ಧ ಸಾಂಚಿ ಸ್ತೂಪದ ಪ್ರತಿಕೃತಿಯನ್ನು ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ ಬರ್ಲಿನ್. ಜರ್ಮನಿಯ ಬರ್ಲಿನ್ನಲ್ಲಿ, ಜರ್ಮನಿ ದೇಶದ ಬರ್ಲಿನ್ನಲ್ಲಿ ಭಾರತದ ಪ್ರಸಿದ್ಧ ಸಾಂಚಿ ಸ್ತೂಪ ಏನಿದೆಯಲ್ಲ, ಇದರ ಪ್ರತಿಕೃತಿಯನ್ನು ಅನಾವರಣ ಮಾಡಲಾಯಿತು. ಕೆಳಕಂಡ ಯಾವ ಸ್ಥಳದಲ್ಲಿ ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿಯನ್ನು ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಹೈದರಾಬಾದ್ನಲ್ಲಿ. ತೆಲಂಗಾಣದ ಹೈದರಾಬಾದ್ನಲ್ಲಿ ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿಯನ್ನು ಸ್ಥಾಪನೆ ಮಾಡಲಾಯಿತು ಹೈದರಾಬಾದ್ನಲ್ಲಿ. ಇದು ರಾಮಾನುಜಾಚಾರ್ಯರ 216 ಅಡಿ ಎತ್ತರದ ಪ್ರತಿಮೆ. ಇದು ವಿಶೇಷವಾಗಿ ರಾಮಾನುಜಾಚಾರ್ಯರ ಪ್ರತಿಮೆ, ಇದು ಗೊತ್ತಿರಲಿ. ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿ ಯಾರ ಪ್ರತಿಮೆ ಅಂತ ಕೇಳಿದ್ರೆ ರಾಮಾನುಜಾಚಾರ್ಯರ ಪ್ರತಿಮೆ ಅಂತ ಗೊತ್ತಿರಲಿ. ಎಲ್ಲಿದೆ ಕೇಳಿದ್ರೆ ತೆಲಂಗಾಣ ರಾಜ್ಯದ ಹೈದರಾಬಾದ್ನಲ್ಲಿ. ಎತ್ತರ ಕೇಳಿದ್ರೆ 216 ಅಡಿ. ಪ್ರತಿ ಜಿಲ್ಲೆಯಲ್ಲಿಯೂ ಒಂದು ಸಂಸ್ಕೃತ ಗ್ರಾಮವನ್ನು ವಿಕಾಸ ಮಾಡಲು ಯಾವ ರಾಜ್ಯದಲ್ಲಿ ಉದ್ದೇಶಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರಾಖಂಡ. ಯಾವ ರಾಜ್ಯದ ವಿಶ್ವನಾಥ ಘಾಟ್ ಇದು ಭಾರತದ ಸರ್ವಶ್ರೇಷ್ಠ ಟೂರಿಸಂ ವಿಲೇಜ್, 2023ನೇ ಸಾಲಿನ ಭಾರತದ ಸರ್ವಶ್ರೇಷ್ಠ ಟೂರಿಸಂ ವಿಲೇಜ್ ಆಗಿ ಆಯ್ಕೆ ಮಾಡಲಾಗಿದೆ? ಸರಿಯಾದ ಉತ್ತರ ಅಸ್ಸಾಂನಲ್ಲಿರುವಂಥದ್ದು. Option C is the right answer.
ವಿಶ್ವ ಪಾರಂಪರಿಕ ದಿನ, ವರ್ಲ್ಡ್ ಹೆರಿಟೇಜ್ ಡೇ ಅನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ April 18. Option A is the right answer. ಇದರ ಥೀಮ್ ವೆರಿ ವೆರಿ ಇಂಪಾರ್ಟೆಂಟ್ ಇದೆ. 2023ನೇ ಸಾಲಿನ ವರ್ಲ್ಡ್ ಹೆರಿಟೇಜ್ ಡೇನ ಥೀಮ್ ನೆನ್ಪಿಟ್ಕೊಳ್ಳಿ. ಥೀಮ್ ಏನ್ ಕೇಳಿದ್ರೆ ಹೆರಿಟೇಜ್ ಚೇಂಜಸ್ ಅಂತೇಳಿ. ಹೆರಿಟೇಜ್ ಚೇಂಜಸ್ ಎನ್ನುವಂತಹ ಒಂದು ಥೀಮನ್ನು ಇಟ್ಕೊಂಡು ಈ ವರ್ಷದ ವಿಶ್ವ ಪಾರಂಪರಿಕ ದಿನವನ್ನು ಆಚರಣೆ ಮಾಡಲಾಯಿತು. ಸಂಗಮ ಕಾಲಕ್ಕೆ ಸಂಬಂಧಿಸಿದ ಕಲಾಕೃತಿಗಳ ಕೀಲಾಡಿ ಸೈಟ್ ಮ್ಯೂಸಿಯಂ ಅನ್ನ ಯಾವ ರಾಜ್ಯದಲ್ಲಿ ತೆರೆಯಲಾಯಿತು? ಸರಿಯಾದ ಉತ್ತರ ಇದನ್ನ ತಮಿಳುನಾಡಲ್ಲಿ ತೆರೆಯಲಾಯಿತು. Option B is the right answer. ಈ 2023ನೇ ಸಾಲಿನಲ್ಲಿ ರಾಷ್ಟ್ರೀಯ ವನ್ಯಜೀವಿಧಾಮಗಳ ಸಂರಕ್ಷಣೆಗಾಗಿ ಯಾವ ಯೋಜನೆಯನ್ನ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಅಮೃತ ಧರೋಹರ ಯೋಜನೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಾಯಿ ಹೀರಾ ಗ್ಲೋಬಲ್ ಕನ್ವೆನ್ಷನ್ ಸೆಂಟರ್ ಅನ್ನ ಎಲ್ಲಿ ಉದ್ಘಾಟನೆ ಮಾಡಿದ್ರು? ಆಪ್ಷನ್ಸ್ ಈ ರೀತಿ ಇದೆ: ರಾಖಿಗಡಿ, ಕೊಂಡಕಲ್, ಪುಟ್ಟಪರ್ತಿ, ಡೆಹ್ರಾಡೂನ್. ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.